Hello everyone, welcome back to my channel. ನೀವೇನಾದರೂ ನಿಯರ್ ಬೈ ನೆಲಮಂಗಲ ಹತ್ರ ಇದ್ದು ನಿಮಗೇನಾದರೂ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ವರ್ಕ್ ಬೇಕು ಅಂತ ಏನಾದರೂ ಇದ್ದರೆ, ಇದು ನಿಮಗೆ ರೈಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಿಮಗೋಸ್ಕರನೇ ಈ ವಿಡಿಯೋ. ಹೌದು, ರೀಸೆಂಟಾಗಿ ನಮ್ಮ ಒಬ್ಬ ಜೂನಿಯರ್ ಅವರು ಹೊಸದಾಗಿ ಒಂದು ಬೂಟಿಕ್ ಓಪನ್ ಮಾಡಿದ್ದಾರೆ, ಶ್ರೀದೇವಿ ಬೂಟಿಕ್ ಸೆಂಟರ್. ಇದು ಬಂದು ನೆಲಮಂಗ್ಲದಲ್ಲಿ ಇರೋದು. ನೀವೇನಾದರೂ ಅಕ್ಕಪಕ್ಕ ನೆಲಮಂಗ್ಲ ನಿಯರ್ ಬೈ ಇದ್ದರೆ, ನೀವೇನಾದರೂ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅಂತಿದ್ರೆ, ಯಾವ್ದಾದ್ರು ಒಂದು ಪ್ಲೇನ್ ಬಟ್ಟೆ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ದುಪಟ್ಟ ಆಗಿರ್ಬೋದು, ಅಥವಾ ನೀವು ಯಾವುದೇ ಬಟ್ಟೆ ಕೊಟ್ಟರು ನಿಮಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಬೇಕು ಅನ್ನೋದಾದರೆ, this is the right place ಅಂತಲೇ ಹೇಳ್ಬೋದು. ಸೊ ನಿಮಗೆ ಎಲ್ಲ ಥರದ ಎಂಬ್ರಾಯ್ಡ್ರಿ ವರ್ಕ್ ಇಲ್ಲಿ ಇರುತ್ತೆ. ಇಲ್ಲಿ ನಾನು ಕೆಲವೊಂದು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ರೀಸೆಂಟಾಗಿ ಅವರು ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಇಲ್ಲಿ ಒಂದಷ್ಟು ಕ್ಯಾಟಲಾಗ್ಸ್ ಬುಕ್ಸ್ ಇದೆ, ರಾಶಿ ರಾಶಿ ಕ್ಯಾಟಲಾಗ್ಸ್ ಇದೆ. ನೀವು ಅದರಲ್ಲಿ ನೋಡಿ ನಿಮ್ಗೆ ಯಾವುದು ಬೇಕು ಅಂತ ಸೆಲೆಕ್ಟ್ ಮಾಡಿದ್ರೆ, ನಿಮ್ಮ ಒಂದು ಪ್ರೈಸ್ ರೇಂಜ್ ಪ್ರಕಾರ ನೀವು ಹೇಳಿದ್ರೆ ಅದೇ ಥರ ಎಂಬ್ರಾಯ್ಡ್ರಿ ಇಲ್ಲಿ ಅವರು ಮಾಡಿಕೊಡ್ತಾರೆ. ಆ್ಯಂಡ್ ನಿಮಗೆ ಕೆಲವು ಸಿಂಪಲ್ ಆಗಬೇಕು ಅಂದರೆ ಸಿಂಪಲ್ ಆಗಿ, ಗ್ರ್ಯಾಂಡ್ ಆಗಬೇಕು ಅಂದರೆ, ಇನ್ನು ಕೆಲವ್ರಿಗೆ ವಯಸ್ಸಾಗಿರೋರು ಸಿಂಪಲ್ ಆಗಿರೋ ಸಾಕಾಗಿರುತ್ತೆ. ಇನ್ನು ಕೆಲವರು ಪ್ಲೇನ್ ಸಿಂಥೆಟಿಕ್ ಬಟ್ಟೆ ತಂದಿರ್ತಾರೆ ಅಥವಾ ಕಾಟನ್ ಬಟ್ಟೆ ತಂದಿರ್ತಾರೆ. ಅದ್ರ ಮೇಲೆ ಏನಾದರೂ ಲೈಟಾಗಿ ಏನಾದರೂ ಒಂದು ಡಿಸೈನ್ ಬೇಕು, ಎಂಬ್ರಾಯ್ಡ್ರಿ ವರ್ಕ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ, ನೀವು ಇಲ್ಲಿ ಅದನ್ನು ತಂದು ಕೊಟ್ಟರೆ ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಆ ಸಿಂಪಲ್ ಆಗಿದ್ರೆ ಅದನ್ನೇ ಅವ್ರು ಮಾಡಿಕೊಡ್ತಾರೆ. ಸೊ ಆ ಥರ ಒಂದು ಫೆಸಿಲಿಟಿ, ಕಂಪ್ಲೀಟ್ ಫೆಸಿಲಿಟಿ ಇಲ್ಲಿದೆ. ಜೊತೆಗೆ ಬರೀ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಜೊತೆಗೆ ನಿಮಗೆ ಸ್ಟೋನ್ ವರ್ಕು ಮಾಡಿಕೊಡ್ತಾರೆ. ಇನ್ನು ಕೆಲವರು ಈಗ ಒಂದು ಕಡೆ ನಾವು ಎಂಬ್ರಾಯ್ಡ್ರಿ ಮಾಡಿಸಿ ಇನ್ನೊಂದು ಕಡೆ ಸ್ಟೋನ್ ವರ್ಕ್ ಮಾಡಿಸ್ಬೇಕಾ, ಸ್ಟಿಚಿಂಗ್ ಮಾಡಿಸ್ಬೇಕಾ ಅಂತ ನೀವೇನಾದರೂ ಕೇಳೋದಾದರೆ, ಎಲ್ಲದಕ್ಕೂ ಇಲ್ಲಿ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು. ನಿಮಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಜೊತೆಗೆ ಸ್ಟೋನ್ ವರ್ಕು ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಥರ ನಿಮಗೆ ಥ್ರೆಡ್ ವರ್ಕ್ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಕಂಪ್ಲೀಟ್ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇಲ್ಲಿ ಸ್ಟಿಚಿಂಗ್ ಮಾಡಿ ಕೊಡ್ತಾರೆ. ಜೊತೆಗೆ ನಾನು ಇಲ್ಲಿ ತೋರಿಸ್ತಾ ಇದ್ದಾನಲ್ಲ, ಈ ಥರ ಒಂದು ಪಿಕ್ಚರ್ಸ್, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಫೋಟೋ ಸೆಲೆಕ್ಟ್ ಮಾಡಿದ್ರೆ ಅದೇ ಥರ ಎಂಬ್ರಾಯ್ಡ್ರಿ ವರ್ಕ್ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಯಾರಿಗಾದ್ರೂ ಒಬ್ರಿಗೆ ಯುನೀಕಾಗಿ ಗಿಫ್ಟ್ ಕೊಡಬೇಕು ಅಂತಿದ್ರೆ, ನೀವೇನಾದರೂ ಒಂದು ಟೀ ಶರ್ಟ್ ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಪ್ಲೇನ್ ಆಗಿದ್ರೆ, ಅಥವಾ ನಿಮ್ಮ ಮಕ್ಕಳದ್ದಾಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಅಥವಾ ನೀವು ಕಪಲ್ಸ್ ಆಗಿದ್ರೆ, ಅವ್ರದ್ದೊಂದು ಫೋಟೋ ನೀವು ಕೊಟ್ಟರೆ, ಆದ ಫೋಟೋ ಏನು ಪಿಕ್ಚರ್ ಇರುತ್ತೋ ಅದ್ರ ಬೇಸಿಸ್ ಮೇಲೆ ಅವ್ರ ಪಿಕ್ಚರ್ನ ಆ ಟೀ ಶರ್ಟ್ ಮೇಲಾಗಿರ್ಬೋದು ಅಥವಾ ಆ ಬಟ್ಟೆ ಮೇಲಾಗಿರ್ಬೋದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡಿಕೊಡ್ತಾರೆ. That is one unique gift ಅಂತ ನೀವು ಹೇಳ್ಬೋದು. ಯಾರಿಗಾದ್ರೂ ಕೊಡೋವಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅವ್ರಿಗೆ, ಅದೊಂಥರ ಇನ್ನೋವೇಟಿವ್ ಆಗಿ ಗಿಫ್ಟ್ ಆಗಿರುತ್ತೆ. ಸೊ ಆ ಥರ ಒಂದು ಫೆಸಿಲಿಟಿ ಎಲ್ಲ ಇಲ್ಲಿ ಇರೋದ್ರಿಂದ, so this is a right place ಅಂತಲೇ ನಾನು ಹೇಳ್ಬೋದು. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸ್ಯಾರೀಸ್, ಸ್ಯಾರಿ ಕುಚ್ಚು, ಆಮೇಲೆ all type of blouse work ಮಾಡ್ತೀವಿ. ಆಲ್ ಟೈಪ್ ಆಫ್ ಬ್ಲೌಸ್ ವರ್ಕ್ ಮಾಡಾಮೇಲೆ ಎಲ್ಲ ರೀತಿಯ ಲೆಹಂಗಾ, ಆಮೇಲೆ ಗೌನ್ಗಳು.
ಎಲ್ಲ ರೀತಿಯ ಸ್ಟಿಚ್ಗಳನ್ನ ಮಾಡ್ಕೊಡೋದಾಗಿದೆ. ಆಮೇಲೆ ವರ್ಕು, ಹ್ಯಾಂಡ್ ವರ್ಕು ಏನು ಬೇಕಾದ್ರೂ ಮಾಡಿಸ್ಕೊಡ್ತೀವಿ. ಒಂದು ಬ್ಲೌಸ್ ಬಂದರೆ ಎಲ್ಲ ರೀತಿ ಮಾಡ್ಕೊಡ್ತೀವಿ.
ನಮ್ಮ ಅಡ್ರೆಸ್ ಬಂದು ತುಮ್ಶೆಟ್ಟಪ್ಪ ಲೇಔಟ್ ಹತ್ರ, ಸಂತೆ ಹೋಗೋ ರೋಡು. ಮತ್ತು ನಮ್ಮ ಕಾಂಟ್ಯಾಕ್ಟ್ ನಂಬರ್ 9164630443 contact number. ಇನ್ನೊಂದು ನಂಬರು 6360472891.
ಸೊ ನೋಡಿದ್ರಲ್ವಾ, A to Z solution ನಿಮ್ಗೆ ಇಲ್ಲಿದೆ. ಸ್ಯಾರಿ ಕುಚ್, ಫಾಲ್ಸಿಂದ ಹಿಡಿದು ಪ್ರತಿಯೊಂದು ಸ್ಟಿಚಿಂಗ್, ಎಂಬ್ರಾಯ್ಡ್ರಿ, ಹ್ಯಾಂಡ್ ವರ್ಕ್ ಪ್ರತಿಯೊಂದು ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ನೀವೇನಾದರೂ ನಿಯರ್ ಬೈ ಇದ್ದರೆ ಹೋಗಿ ಒಂದ್ಸಲ ಟ್ರೈ ಮಾಡಿ ನೋಡಿ.